ನಿನ್ನ ನೋಡದೆ ಹೋದ್ರೆ ಅದೇನೋ ಕಳೆದುಕೊಂಡಿದ್ದೀನಿ ಅನ್ನೋ ರೀತಿ ಭಾಸವಾಗ್ತಾ ಇದೆ. ಅಲ್ಲ ಅಂಬಿಕಾ, ನನ್ನ ಮನದಲ್ಲಿ ನಿನ್ನ ಮನದಲ್ಲಿ ಪ್ರೇಮದ ಅರಿಗಿಣೆಯಾಗಿ ಹಾರಾಡಬೇಕು ಅನ್ನೋ ಆಸೆ ನಂದು ಅಂಬಿಕಾ.
ನೋಡಿ, ನೀವೇನೇ ಹೇಳಿದ್ರು ಸಹಿತ ನಾನು ಎಂದಿದ್ದರೂ ನಿಮ್ಮವಳೆ. ಅದಲ್ಲದೆ ಹುಟ್ಟಿದಾಗ್ಲಿಂದ ನನ್ನ ಹೃದಯ ಮಂದಿರದಲ್ಲಿ ನೀವೇ ನನ್ನ ಭಾವ ಸಂಗಾತಿ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟೇ ಅಲ್ಲ, ನಾವಿಬ್ರು ಹೆದರುವ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನೀವು ನನ್ನ ತಾಯಿಯ ತಮ್ಮ, ಅಂದ್ರೆ ನೀವು ನನ್ನ ಸೋದರ ಮಾವ. ನಾನು ಎಂದಿದ್ದರೂ ನಿಮ್ಮವಳೇ ಅಲ್ವೇ?
ನಿಜ ಅಂಬಿಕಾ ನಿನ್ ಮಾತು. ನಾವಿಬ್ಬರು ಆ ಬ್ರಹ್ಮನ ಬರಹದಲ್ಲಿ ಸತಿಪತಿಗಳು ಅಂತ ನಿಶ್ಚಯ ಮಾಡಿ ಆಗಿದೆ. ಆದರೂ ನಮ್ಮ ಹೆತ್ತವರಿಗೆ ವಿರೋಧವಾಗದೆ ನಮ್ಮ ಹೆತ್ತವರ ಆಸೆಯನ್ನ ಈಡೇರಿಸಬೇಕಾದ್ದು ನಮ್ಮ ಕರ್ತವ್ಯ.
ನಿಜ ಅರವಿಂದ್, ಆದ್ರೆ ನನ್ನ ಹೆತ್ತಪ್ಪ ನನ್ನ ವಿರುದ್ಧವಾಗಿ ಎಂದು ನಡೆದುಕೊಳ್ಳುವುದಿಲ್ಲ ಅನ್ನುವುದು ನಂಬಿಕೆ ನನಗಿದೆ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ತಾಯಿ ತೀರಿ ಹೋದ ಮೇಲೆ ನನಗೆ ವಿದ್ಯೆ ಬುದ್ಧಿ ಕಲಿಸಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿದ್ದಾರೆ. ಅಂದ ಮೇಲೆ ನನ್ನ ತಂದೆ ಒಪ್ಪೇ ಒಪ್ಪುತ್ತಾರೆ ಅನ್ನುವ ನಂಬಿಕೆ ನನಗಿದೆ.
ಒಂದು ವೇಳೆ ಒಪ್ಪದೆ ಹೋದ್ರೆ ಏನ್ ಮಾಡ್ತೀಯ?
ನೋಡಿ, ನಾವ್ ಯಾವತ್ತಿದ್ರೂ ಕೆಟ್ಟದನ್ನ ಬಯಸಬಾರದು. ಒಳ್ಳೇದನ್ನ ಬಯಸಿದ್ರೆ ದೇವರು ನಮಗೆ ಒಳ್ಳೇದನ್ನೇ ಮಾಡ್ತಾನೆ. ಆದಷ್ಟು ಬೇಗ ನಮ್ಮ ತಂದೆಯವರನ್ನ ನಾನು ಒಪ್ಪಿಸ್ತೀನಿ. ಅದಿರ್ಲಿ, ನಾನೇನೋ ನನ್ನ ತಂದೆಗೆ ಒಪ್ಪಿಸ್ತೀನಿ. ನೀವೇನಾದ್ರೂ ನನ್ನ ಜೊತೆ ಮದುವೆ ಆಗ್ತೀನಂತ ಸುಳ್ಳು ಹೇಳಿ ಬೇರೆ ಹೆಣ್ಣನ್ನ ಕೈ ಹಿಡಿದ್ರೆ?
ಎಂತ ಮಾತು ಅಂತ ಆಡ್ತಾ ಇದೀಯ ಅಂಬಿಕಾ? ನಿನ್ನನ್ನು ಮರೆಯೋದ? ಒಂದು ಕ್ಷಣ ನಿನ್ನ ನೆನಪು ಮಾಡ್ಕೊಳ್ದೆ ಹೋದ್ರೆ ಅವತ್ತು ಊಟನೇ ಮಾಡಲ್ಲ, ಉಪವಾಸ ಮಲಗ್ತೀನಿ. ಹೀಗಿರ್ಬೇಕಾದ್ರೆ ನಿನ್ನನ್ನು ಮರೆಯೋದು ಉಂಟಾ ಹೇಳು?
ನಿಜ ಅಲ್ವೇ? ನಾನು ಅಷ್ಟೇ ನಿಮ್ಮನ್ನ ದೇವರಂತ ಪೂಜಿಸ್ತಾ ಇದ್ದೀನಿ. ನನ್ನ ಹೃದಯ ಮಂದಿರದಲ್ಲಿ ನೀವೇ ನನ್ನ ಭಾವಿ ಪತಿ ಅಂತ ಆವಾಗ್ಲೇ ಅನ್ಕೊಂಡ್ಬಿಟ್ಟಿದ್ದೀನಿ. ಅನ್ಕೊಳ್ಳೋದೇನು, ಈಗಾಗ್ಲೇ ನಮ್ಮ ಮನಸ್ಸಿನಲ್ಲಿ ನಾವಿಬ್ರು ಭಾವಿ ಪತಿಗಳಾಗ್ಬಿಟ್ಟಿದೀವಿ ಅಷ್ಟೇ. ಆದ್ರೆ ಸದ್ಯಕ್ಕೆ ತಂದೆಯ ಆಶೀರ್ವಾದ ತೆಗೆದುಕೊಂಡು ಆದಷ್ಟು ಬೇಗ ಮದುವೆ ಆಗ್ಬೇಕು. ಅದಿರ್ಲಿ, ಮದುವೆನೋ ಆಗೋಣ. ನಾವಿಬ್ರು ಒಂದ್ಸರಿ ಮದುವೆ ಆಗಿ ಒಂದು ಹೆಜ್ಜೆ ಮುಂದಿಟ್ರೆ ಅದೇ ನಮ್ಮ ಬಾಳಿನಲ್ಲಿ ಸ್ವರ್ಗ ಸುಖವಲ್ವೇ?
ಸ್ವರ್ಗ ಸ್ವರ್ಗ, ಸಿರಿ ಸಂಪತ್ತು ಇವೆಲ್ಲ ಈ ನಿನ್ನ ಮುಂದೆ ತೃಣ ಸಮಾನ ಕಣೆ.
ಆಹಾ ಹಾ ಹಾ, ಏನು ಸಾಹೇಬ್ರು ತುಂಬಾ ಹೊಗಳ್ತಾ ಇದ್ದೀರಾ. ಹೊಗಳಿ ಹೊಗಳಿ ಏನೋ ನನ್ನ ಅಟ್ಟಕ್ಕೇರಿಸ್ತಾ ಇದ್ದೀರಾ. ನೋಡಿ, ತೃಣ ಸಮಾನ ಚಿನ್ನ ರನ್ನ ಅಂತ ಹೇಳಿದ್ರೆ ಈ ಚಿನ್ನ ಯಾರಾದ್ರೂ ಕದ್ಕೊಂಡು ಹೋದಾರು ಜೋಕೆ.
ನಿನ್ನನ್ನು ಕದ್ಕೊಂಡು ಹೋಗೋದಾ? ಏ, ನೀನು ಅಂತಿಂತ ಚಿನ್ನ ಅಲ್ಲ ಕಣೆ, ಅಪರಂಜಿ. ನಿನ್ನನ್ನ ಈ ನನ್ನ ಹೃದಯದಲ್ಲಿ ಭದ್ರವಾಗಿ ಇರಿಸಿದ್ದೇನೆ. ಅಂದಮೇಲೆ ಯಾರು ಕದ್ಕೊಂಡು ಹೋಗ್ತಾರಾ?
ಹೌದು, ಭದ್ರವಾಗಿ ನೀವೇನೋ ಪೂಜಿಸ್ತೀರಾ ನಿಜ. ಸರಿ, ಹಾಗಾದ್ರೆ ನಾಳೆ ಹೋಗಿ ನಮ್ಮ ತಂದೆಯವರ ಹತ್ರ ನಮ್ಮಿಬ್ಬರ ಮದುವೆ ಬಗ್ಗೆ ಮಾತಾಡ್ತೀನಿ. ಅಕಸ್ಮಾತ್ ನನ್ನ ತಂದೆ ವರದಕ್ಷಿಣೆಯಲ್ಲಿ ಅವ್ರಿಗೆ ಏನ್ ಕೊಡ್ಬೇಕಂತ ಕೇಳಿದ್ರೆ ಏನ್ ಹೇಳಿ?
ವರದಕ್ಷಿಣೆ ಎಷ್ಟು ಕೊಡ್ತೀಯ? ಒಂದು ಕೆಲಸ ಮಾಡು, ನಿನ್ನ ತೂಕದಷ್ಟೇ ಕೇಳಿದ್ದಾರೆ ಅಂತ ಹೇಳ್ಬಿಡು.
ಅಬ್ಬಾ, ನನ್ನ ತೂಕದಷ್ಟು ಚಿನ್ನನ? ಅಪ್ಪ, ನಮಗ ಅಷ್ಟೊಂದು ಕೊಡೋದಕ್ಕಾಗೋದಿಲ್ಲ.
ಏ, ಈ ನಿನ್ನ ಮುಂದೆ ವರದಕ್ಷಿಣೆ ಎಲ್ಲ ಯಾಕೆ? ನೀನೇ ನಮ್ಮ ಮನೆ ಸೊಸೆಯಾಗಿ ಬರ್ತಾ ಇದೀಯ ಅಂದಮೇಲೆ, ನೀನು ಬಂದ ಮೇಲೆ ಚಿನ್ನ ಬಂದ ಹಾಗೆ ಅಲ್ವೇನೆ?
ಆಹಾ, ಸಾಹೇಬ್ರು ತುಂಬಾ ಹೊಗಳಿ ಹೊಗಳಿ ನನ್ನನ್ನು ತುಂಬಾ ಅಟ್ಟಕ್ಕೇರಿಸ್ತಾ ಇದ್ದೀರಾ. ಇದೇ ರೀತಿ ಹೊಗಳ್ತಾ ಇದ್ದು ಬಿಟ್ರೆ ಒಂದು ದೊಡ್ಡ ಕವಿನೇ ಆಗ್ಬಿಡ್ತೀರಾ ನಿಜ.
ಕವಿ ಆಗೋದಾ? ಈಗಾಗಲೇ ನಿನ್ನ ಬಗ್ಗೆ ಒಂದು ಕವನವನ್ನು ಕಟ್ಟಾಗಿದೆ.
ಏನು, ನನ್ನ ಬಗ್ಗೆ ಕವನ ಕಟ್ಟಿದ್ದೀರಾ? ಹೇಳಿ ಹಾಗಾದ್ರೆ ಕೇಳ್ತೀನಿ.
ಕವನ ಕಟ್ಟಾಗಿದೆ, ಹೇಳ್ತೀನಿ. ಆದ್ರೆ ಆ ಕವನಕ್ಕೆ ನೀನು ಹೆಜ್ಜೆ ಹಾಕ್ತೀಯ ಅಂತ ಆದ್ರೆ ಮಾತ್ರ.
ನೀವು ಕವನ ಹೇಳೋದ್ ಹೆಚ್ಚ, ನಾವು ನಿಮ್ ಜೊತೆ ಹೆಜ್ಜೆ ಹಾಕೋದ್ ಹೆಚ್ಚ.
ಸಂಗಾತಿಯು ಸಂಗಾ.